ಸ್ವರೂಪ ಸಂದರ್ಶನ ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಮಾಧವ. ಪ್ರಿಯ ವೀಕ್ಷಕರೇ, ಭೂಮಿ ಮೇಲೆ ಪ್ರತಿದಿನ ಲಕ್ಷಾಂತರ ಜನ ಹುಟ್ಟುತ್ತಾರೆ, ಸಾಯುತ್ತಾರೆ. ಅದರಲ್ಲಿ ವಿಶೇಷವೇನೂ ಇಲ್ಲ. ಆದರೆ ಪ್ರತಿದಿನವೂ ಉತ್ತಮರು ಹುಟ್ಟುವುದಿಲ್ಲ, ಸಾಯುವುದಿಲ್ಲ. ಹೀಗಾಗಿ ಉತ್ತಮರ ಹುಟ್ಟು ಸಂಭ್ರಮಿಸಬೇಕು, ಉತ್ತಮರ ಸಾವಿಗೆ ಸಂತಾಪ ಪಡಬೇಕು. ಒಬ್ಬ ಉತ್ತಮ ವ್ಯಕ್ತಿ ಯಾವುದೇ ವೃತ್ತಿಯಲ್ಲಿದ್ದರೂ ಆತ ಇಲ್ಲವಾದಾಗ ಮತ್ತೆ ಅದೇ ಮಟ್ಟದ ವ್ಯಕ್ತಿಯನ್ನು ತಯಾರು ಮಾಡಲು ಸಮಾಜಕ್ಕೆ ಕನಿಷ್ಠ ಅಂದರೂ ಮೂರು ದಶಕ ಸಮಯ ಬೇಕಾಗುತ್ತದೆ. ಕೆಲವೊಮ್ಮೆ ಅಷ್ಟು ಮೇಧಾವಿ ಸಿಗದೇ ಕೂಡ ಹೋಗಬಹುದು. ಆಗ ಅಂತಹ ವ್ಯಕ್ತಿಯನ್ನು ಭೂಮಿ ಪಡೆದುಕೊಳ್ಳಲು ನೂರಾರು ವರ್ಷ ತೆಗೆದುಕೊಳ್ಳುತ್ತದೆ. ಯಾರಾದರೂ ಉತ್ತಮರು ಸತ್ತಾಗ ಶೋಕಿಸುವುದು ಈ ಕಾರಣಕ್ಕಾಗಿಯೇ. ಈ ಸಾಮಾನ್ಯ ಜ್ಞಾನ ಎಲ್ಲರಿಗೂ ಇರಬೇಕು. ಪ್ರಿಯ ವೀಕ್ಷಕರೇ, ನಾನು ನನ್ನ ದೇಹ ನನಗೆ ನನ್ನಿಂದ ಎನ್ನುವುದು ಭಾರತೀಯ ಸಂಸ್ಕಾರವಲ್ಲ, ಅದು ಪಾಶ್ಚಾತ್ಯ ಚಿಂತನೆ. ಪರೋಪಕಾರಂ ಇದಂ ಶರೀರಂ ಎನ್ನುವುದು ಭಾರತೀಯ ಚಿಂತನೆ, ಸಂಸ್ಕಾರ. ನಾವು ಕೇವಲ ನಮಗಾಗಿ ಬದುಕುವುದಿಲ್ಲ, ಕೆಲಸ ಮಾಡುವುದಿಲ್ಲ. ಅಮ್ಮ, ಅಪ್ಪ, ಅಕ್ಕ, ತಂಗಿ, ಹೆಂಡತಿ, ಮಕ್ಕಳು, ಬಂಧು ಮಿತ್ರರಿಗಾಗಿ ಬದುಕುವುದು ನಮ್ಮ ಬದುಕಿನ ರೀತಿ, ಜೀವನ ಶೈಲಿ. ಸ್ವರೂಪ ಸಂದರ್ಶನ ವೀಕ್ಷಕರಿಗೆ ನಾನು ಈ ಹೇಳುತ್ತಿರುವ ವಿಷಯಗಳು ಹೊಸತೇನಲ್ಲ. ಪ್ರಿಯ ವೀಕ್ಷಕರೇ, ಮಕ್ಕಳನ್ನು ಸಾಕುವುದು ಒಂದೆರಡು ದಿನದ ಕೆಲಸವಲ್ಲ, ಅದು ಬರೋಬ್ಬರಿ ಇಪ್ಪತ್ತು ವರ್ಷದ ತಪಸ್ಸು. ಅವರನ್ನು ಈ ಸಮಾಜಕ್ಕೆ ಉತ್ತಮ ನಾಗರಿಕರನ್ನಾಗಿ, ಆಸ್ತಿಯನ್ನಾಗಿ ಪರಿವರ್ತಿಸಿ ಬಿಡಬೇಕು. ಅದು ವರ್ಷದಲ್ಲಿ ಆಗುವ ಮಾತಲ್ಲ. ಕನಿಷ್ಠ ಇಪ್ಪತ್ತು ವರ್ಷ ನಮ್ಮ ವೇಳೆಯನ್ನು ಅವರೊಂದಿಗೆ ಕಳೆಯಬೇಕು. ಅವರನ್ನು ತಿದ್ದಿ ತೀಡಿ ಸಮಾಜಕ್ಕೆ ಉಪಯೋಗವಾಗುವಂತ ಪ್ರಜೆಗಳನ್ನಾಗಿ ಮಾಡಬೇಕು. ಯಾರಿಗೆ ಗೊತ್ತು, ಈ ಭೂಮಿ ನೂರಾರು ವರ್ಷದಿಂದ ಕಾಯುತ್ತಿರುವ ವ್ಯಕ್ತಿ ನಮ್ಮ ಮಗುವಾಗಿರಬಹುದು. ವಜ್ರವನ್ನು ಸಾನೆ ಹಿಡಿಯದಿದ್ದರೆ ಅದಕ್ಕೂ ಕಲ್ಲಿಗೂ ಹೆಚ್ಚಿನ ವ್ಯತ್ಯಾಸವೇನು ಕಾಣದು ಎನ್ನುವುದು ನೆನಪಿರಲಿ. ಪ್ರಿಯ ವೀಕ್ಷಕರೇ, ಮೊದಲೇ ಹೇಳಿದಂತೆ ನಾನು ನನ್ನದು ನನಗಾಗಿ ಎನ್ನುವುದು ಮತ್ತು ದೇಹಕ್ಕೆ ದೇಹ ಸಿರಿಗೆ ಅತಿ ಹೆಚ್ಚು ಪ್ರಾಮುಖ್ಯತೆ ನೀಡುವುದು ಸ್ವಾರ್ಥದ ಬದುಕು, ಅದು ಪಾಶ್ಚಾತ್ಯ ಜೀವನ ಶೈಲಿ. ಪ್ರಿಯ ವೀಕ್ಷಕರೇ, ದಶಕಗಳ ಹಿಂದೆ ಇಂದು ನಿಖಿಲ್ ಕಾಮತ್ ಉದರಿಸಿರುವ ಮಾತುಗಳನ್ನು ನಾನು ನೂರಾರು ಬಾರಿ ಕೇಳಿದ್ದೇನೆ. ಆಗಲೇ ಬಹುತೇಕರಿಗೆ ಸುಖ ಬೇಕು, ಆದರೆ ಜವಾಬ್ದಾರಿ ಬೇಡ. ಅಲ್ಲೇನಿದ್ದರೂ ಸ್ವಸುಖವಷ್ಟೇ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ಳುತ್ತದೆ. ಇರೋ ತನಕ ಮಜಾ ಮಾಡಬೇಕು ಎನ್ನುವುದು ಜೀವನದ ಪರಮ ಉದ್ದೇಶ. ಸಮಾಜಕ್ಕೆ ನಾವು ಉತ್ತಮರನ್ನು ಕೊಡುಗೆಯಾಗಿ ಕೊಟ್ಟು ಹೋಗುವುದು ನಮ್ಮ ಕರ್ತವ್ಯ. ಮಕ್ಕಳನ್ನು ಮಾಡಿಕೊಳ್ಳುವುದು ಎನ್ನುವುದು ಕೇವಲ ದೈಹಿಕ ಸುಖದ ಕೊನೆ ಫಲಿತಾಂಶವಲ್ಲ, ಅದು ಎಲ್ಲವನ್ನು ಮೀರಿದ ಪಾರಮಾರ್ಥಿಕ ಬದುಕು, ಒಳಿತು ಕೆಡುಕಿನ ನಡುವಿನ ಸಂಘರ್ಷ ಶತಶತಮಾನಗಳಿಂದ ಸಾಗಿ ಬರುತ್ತಿದೆ. ಇಲ್ಲಿ ಇಕ್ವಾಲಿಬ್ರಿಯಂ ತಪ್ಪುವಂತಿಲ್ಲ. ಆದರೆ ಇಂದೇನಾಗಿದೆ, ಉತ್ತಮರು ಎನಿಸಿಕೊಂಡವರು ಮದುವೆಯಾಗುತ್ತಿಲ್ಲ. ಇನ್ನು ಕೆಲವರು ಮಕ್ಕಳು ಬೇಡ ಎನ್ನುತ್ತಾರೆ. ಎಲ್ಲರೂ ಅವರವರ ಸ್ವಾರ್ಥ ನೋಡಿಕೊಂಡರೆ ಮುಂದಿನ ಭವಿಷ್ಯದ ಕಥೆಯೇನು? ಮೆಲ್ಲಗೆ ಈ ಭೂಮಿ ರಾಕ್ಷಸಿ ಪ್ರವೃತ್ತಿಯ ಜನರ ಕೈ ಸೇರುವುದು ನಿಶ್ಚಿತ.
ಪ್ರಿಯ ವೀಕ್ಷಕರೇ, ನಿಖಿಲ್ ಕಾಮತ್ನ ಹೆತ್ತವರು ಅವನಂತೆ ಯೋಚಿಸಿದ್ದರೆ ಒಂದು ಪ್ರಶ್ನೆ ಮೂಡಲ್ವಾ? ಇಂದು ನಮ್ಮ ನಡುವೆ ನಿಖಿಲ್ ಕಾಮತ್ನಂತಹ ಮೇಧಾವಿ ಇರುತ್ತಿರಲಿಲ್ಲ. ಅಯ್ಯ ನಿಖಿಲ್, ನಿನ್ನ ಜೀವನದ ಇಪ್ಪತ್ತು ವರ್ಷ ವೇಸ್ಟ್ ಆಗುವುದಿಲ್ಲ. ಅದು ನೀನು ಈ ಭೂಮಿಗೆ ಬಂದದ್ದಕ್ಕೆ, ಇಲ್ಲಿನ ಸಂಪನ್ಮೂಲ ಬಳಸಿದ್ದಕ್ಕೆ ನೀಡುವ ಪುಟಾಣಿ ಬಾಡಿಗೆ. ಅಷ್ಟು ಜವಾಬ್ದಾರಿ ಬೇಡ ಎನ್ನುವ ನಿನ್ನ ಮನಸ್ಥಿತಿಗೆ ನನ್ನ ಧಿಕ್ಕಾರ. ಪ್ರಿಯ ವೀಕ್ಷಕರೇ, ಇದನ್ನು ತಮ್ಮ ಮುಂದೆ ಹೇಳಬೇಕೋ ಬೇಡವೋ ಎನ್ನುವ ಗೊಂದಲದಲ್ಲಿ ಎರಡು ದಿನ ಸುಮ್ಮನಿದ್ದೆ. ಅದು ಆತನ ವೈಯಕ್ತಿಕ ವಿಷಯ. ಅವನು ಮದುವೆ ಆಗುತ್ತಾನೋ ಇಲ್ಲವೋ, ಮಕ್ಕಳನ್ನು ಮಾಡಿಕೊಳ್ಳುತ್ತಾರೋ ಇಲ್ಲವೋ, ಅದರಿಂದ ನನಗೇನು? ಅದು ಪ್ಯೂರ್ಲಿ ಅವನ ಪರ್ಸನಲ್ ಮ್ಯಾಟರ್ ಅಲ್ವಾ? ಇಲ್ಲ, ಇದೇ ನಾವು ಮಾಡುತ್ತಿರುವ ತಪ್ಪು. ಯಾರೋ ಅನಾಮಧೇಯ ಆತನ ಮನಸ್ಸಿಗೆ ಬಂದದ್ದು ಹೇಳಬಹುದು. ಒಬ್ಬ ವ್ಯಕ್ತಿ ಜನರನ್ನು ಪ್ರೇರೇಪಿಸುವ ಮಟ್ಟದಲ್ಲಿರುವವನು ಮಾತನಾಡುವ ಮುನ್ನ ಹತ್ತು ಬಾರಿ ಯೋಚಿಸಬೇಕು. ಮೊನ್ನೆ ನೇಹಾ ಕೊಲೆಯಾಯಿತು. ಅದನ್ನು ನೋಡಿ ಅದೇ ಮಾದರಿ ಇನ್ನೊಬ್ಬ ಹತ್ಯೆ ಮಾಡಿದ್ದಾನೆ. ಸಮಾಜದಲ್ಲಿ ಯೋಚಿಸುವ ಸಂಖ್ಯೆ ಕಡಿಮೆಯಾಗುತ್ತಿದೆ. ಒಬ್ಬರು ಹೇಳಿದ್ದು ಮಾಡಿದ್ದು ಸುಲಭ ಎನಿಸಿದರೆ ಅದನ್ನು ಬೇಗ ತಮ್ಮದಾಗಿಸಿಕೊಳ್ಳುತ್ತಾರೆ. ಪ್ರಿಯ ವೀಕ್ಷಕರೇ, ಬೆಳಿಗ್ಗೆ ನಾಲ್ಕು ಗಂಟೆಗೆ ಏಳಿ ವ್ಯಾಯಾಮ ಮಾಡಿ ಪ್ರಾರ್ಥನೆ ಮಾಡಿ ಎನ್ನುವುದು ರುಚಿಸುವುದಿಲ್ಲ. ಅದೇ ನಿಖಿಲ್ ಮಕ್ಕಳು ಮಾಡಿಕೊಳ್ಳಬೇಡಿ ಎಂದು ಹೇಳದಿದ್ದರೂ, ಅಯ್ಯೋ ನೋಡು, ಅಷ್ಟೊಂದು ದುಡ್ಡು ಇಟ್ಟುಕೊಂಡು ಕೂಡ ಮಕ್ಕಳು ಇಪ್ಪತ್ತು ವರ್ಷದ ನಮ್ಮ ಬದುಕನ್ನು ಕಸಿಯುತ್ತಾರೆ ಎನ್ನುತ್ತಾನೆ. ಅವನ ಮಾತು ನಿಜ ಎನ್ನುವ ನಿರ್ಧಾರಕ್ಕೆ ಜಂಜಿ ಬರುತ್ತದೆ. ಪ್ರಿಯ ವೀಕ್ಷಕರೇ, ನಿಮಗೆ ಗೊತ್ತಿರಲಿ, ಇಂದಿನ ಜನರೇಷನ್ನ ಮಕ್ಕಳು ನಮಗೆ ಸಿಗುತ್ತಿರುವ ಎಲ್ಲಾ ಸೌಲಭ್ಯಕ್ಕೂ ನಾವು ಹಕ್ಕುದಾರರು ಎನ್ನುವಂತೆ ವರ್ತಿಸುತ್ತಿದ್ದಾರೆ. ನಾವು ನಮ್ಮದು ಎನ್ನುವ ಜಾಗದಲ್ಲಿ ನಾನು ನನ್ನದು ಎನ್ನುವ ಸ್ವಸುಖ ಹೆಚ್ಚು ಮನ್ನಣೆ ಪಡೆದುಕೊಳ್ಳುತ್ತಿದೆ. ಮೊದಲೇ ಕೋತಿ, ಅದಕ್ಕೆ ಮದಿರೆ ಕುಡಿಸುವ ಕೆಲಸವನ್ನು ನಿಖಿಲ್ ಮಾಡಿದ್ದಾನೆ. ಇಷ್ಟೇ. ಪ್ರಿಯ ವೀಕ್ಷಕರೇ, ಸಮಾಜಕ್ಕೆ ಉತ್ತಮ ಸಂತಾನವನ್ನು ನೀಡಿ ಹೋಗುವುದು ಕರ್ತವ್ಯ ಎನ್ನುವ ಸಾಮಾನ್ಯ ತಿಳುವಳಿಕೆ ಇಲ್ಲದ ನಿನ್ನ ಸ್ವಾರ್ಥ ಬದುಕಿಗೆ ನನ್ನ ಸಂತಾಪಗಳು. ಮಕ್ಕಳನ್ನು ಸತ್ಪ್ರಜೆಯನ್ನಾಗಿ ಕಾಣಿಕೆ ನೀಡಲು ಇಪ್ಪತ್ತು ವರ್ಷದ ತಪಸ್ಸಿನ ಅವಶ್ಯಕತೆ ಇದೆ ಎನ್ನುವ ಮಾತನಾಡುವ ಬದಲು I am going to round eighteen to twenty years of life ಎನ್ನುವ ನಿನ್ನ ಮಾತುಗಳಿಗೆ ನನ್ನ ಧಿಕ್ಕಾರ. ಶುಭವಾಗಲಿ. ತಪ್ಪದೆ ಸ್ವರೂಪ ಸಂದರ್ಶನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ. ನಮಸ್ಕಾರ.